ಮೀ ಏಕ್ ಸಾಮಾನ್ಯ ಧನಗರಾಂಚಿ ಮುಲಿಗಿ. ನೋಡ್ರಿ, ವಿಭೂತಿ ನಮ್ದಲ್ಲ, ವಿಭೂತಿ ನಮ್ಮದಲ್ಲ, ನಮ್ಮದು ಭಂಡಾರ.
ಬಂಡಾರ.
ಬ್ರಿಟಿಷರು ಬಂದ ಮೇಲೆ ಈ ಈ ಭಾರತ ದೇಶದಲ್ಲಿ ಜನರಿಗೆ ಶಿಕ್ಷಣ ಆರಂಭ ಆಗಿದ್ದು. ಅವಕ್ಕಿಂತ ನಾ ಹಿಂದೂವನ್ನು ಒಪ್ಪುವುದಿಲ್ಲ ಅಂತ ಹೇಳ್ತಾರೆ ಕುವೆಂಪು ಅವರು. ಶೆಟ್ಟಿ ಅನ್ನುವಂಥ ಪದ ವೀರಶೈವರದು ಅರ್ಥ, ಲಿಂಗಾಯತರದು ಅಲ್ಲ. ಶೆಟ್ಟಿ ಅನ್ನುವಂಥ ಪದ ಕುರುಬರು. ಪದವಿ ಇರ್ತದ, ಪಿ ಎಚ್ ಡಿ ಇರ್ತದ, ಇಷ್ಟೆಲ್ಲ ಇಟ್ಕೊಂಡು ಯೂನಿವರ್ಸಿಟಿ ಕೆಲಸ ಮಾಡ್ತಾರೆ. ಕುರುಬರ ವಿಷಯ ಮಾಡ್ಕೊಂಡು ಹಿಂಗ್ ಮಾಡ್ಕೋತಾರೆ. ಜಗತ್ತಿನಲ್ಲಿ ನಾಲ್ಕು ಸಾವಿರದ ಇನ್ನೂರು ಧರ್ಮ ಮತಗಳದ ನೋಡ್ರಿ. ನಮಗೆ ಇತಿಹಾಸ ಎಲ್ಲಿವರೆಗೆ ನಾವು ತಿಳ್ಕೊಳ್ಳೋದು ಅಲ್ಲಿವರೆಗೆ ನಾವು ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವನೇ ಎಲೆಕ್ಷನ್ದಲ್ಲಿ ಟಿಕೆಟ್ ಕೇಳಿ ನಾನು ಕುರುಬ ಅಂತ ಬಂದ್ರೆ ಅವನು ಮೊದಲು ಕೇಳ್ರಿ, ನೀ ಕುರುಬರ ಬಗ್ಗೆ ಏನು ಮಾಡಿದಿ ಅಂತ ಮೊದಲು ಕೇಳ್ರಿ. ಸಂಸ್ಕೃತ ಬಂದದ್ದನ್ನ ಪಾಲಿ ಭಾಷೆಯನ್ನ ಸುಸಂಸ್ಕೃತವಾಗಿ ಅದಕ್ಕೆ ಪರ್ಯಾಯವಾಗಿ ಒಂದು ಕಟ್ಟಿಕೊಟ್ಟದ್ದೇ. ಹಾಗಾದ್ರೆ ಮತ್ ನೀವ್ ಯಾಕೆ ಎಲ್ಲ ಎಲ್ಲರೂ ಸ್ವರ್ಗಕ್ಕೆ ಹೋಗ್ಲಿಲ್ಲಪ್ಪ ಹೇಳ್ತೀರಿ ಮಂದಿಗೆ? ಅವ್ ಯಾವನ ಹೇಳಿದ್ರಲ್ಲ ನೀವು ಸಂಸ್ಕೃತ ಓದ್ಲಿಲ್ಲ ನಿಮ್ ಸ್ವರ್ಗ ಸಿಗುದಿಲ್ಲ ಅಂತೇಳಿ. ಪವಮಾನ ಶಾಸ್ತ್ರವನ್ನ ಕಲಿಸಿದವರು ಯಾರಾದ್ರು ಇದ್ರೆ ಅವರು ಕುರುಬರು. ಆರ್ಯರು ಇಲ್ಲಿ ಬರುವಕ್ಕಿಂತ ಪೂರ್ವದಲ್ಲಿ ಬಲಾಢ್ಯರಾದವ್ರು ಯಾರಾದ್ರು ಇದ್ದಾರಪ್ಪ ಅಂದ್ರೆ ಕುರುಬರೇ ಬಲಾಢ್ಯರಾಗಿ. ಕೃಷಿಯನ್ನು ಜಗತ್ತಿಗೆ ಮೊಟ್ಟ ಮೊದಲನೇ ಪರಿಚಯ ಮಾಡಿಕೊಟ್ಟವ್ರು ಯಾರಾದರೂ ಇದ್ರೆ ಅದು ಕುರುಬರೇ ಮಾತ್ರ. ಯೋನಿಯ ಸಂಕೇತವನ್ನೇ ನಾವು ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ, ಅದು ಯೋನಿ ಪೂಜೆ ಅಂತ ಅನಿಸ್ಕೊತೇವೆ. ಜಗತ್ತಿಗೆ ಯೋನಿ ಪೂಜೆ, ಲಿಂಗ ಪೂಜೆಯನ್ನ ಯಾರಾದರೂ ಕಲಿಸಿಕೊಟ್ಟಿದ್ರೆ ಕುರುಬರು ಹೊರತಾಗಿ ಮತ್ತಾರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರ ಲಿಂಗ ಅವತ್ತಿನ ಕಾಲಕ್ಕೆ ಉಣ್ಣೆ ಬಟ್ಟೆಗೆ ಮತ್ತು ಮಸಾಲೆ ದಿನಸಕ್ಕೆ ನಮ್ಮ ದೇಶ ಪ್ರಸಿದ್ಧಿ.
ಮಸಾಲೆ
ಸಾಂಬಾರು ಪದಾರ್ಥ.
ಸಾಂಬಾರು ಪ್ರಸಾದದಲ್ಲಿ ನಮ್ಮ ಪ್ರಸಿದ್ಧಿ ಇತ್ತು ಇದು.
ನಂತರ ಬರ್ತಕ್ಕಂಥ ನಂತರ ಬರ್ತಕ್ಕಂಥ ದಿನಗಳಲ್ಲಿ ನಾವು ಮೈಲಾರಲಿಂಗ.
ಮತ್ತೆ ಇನ್ನೊಂದು ಯಾರು ಬಂತು? ಮೈಲಾರ್ಲಿಂಗ. ಮೈಲಾರಲಿಂಗನು ಕೂಡ ಬುಡಕಟ್ಟು ಜನಾಂಗದ ರಾಜ. ಬುಡಕಟ್ಟು ಒಂದು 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 ದೊಡ್ಡ ರಾಜದ ರಾಜ ಅಲ್ಲ ಅವನು, ಬುಡಕಟ್ಟು ಜನಾಂಗದ ಅವನು ಕುರುಬರವನೇ
ಒಂದು ಮುಖಂಡ.
ಮುಖಂಡ. ಅವನನ್ನು ಆಮೇಲೆ ರಾಜ ಮಾಡಿದೆವು ನಾವು ಅಷ್ಟೇ.
ಒಂದು ಒಟ್ಟಿನಲ್ಲಿ ಇದು ಬೀರ್ಲಿಂಗೇಶ್ವರನು ಮೈಲಾರಲಿಂಗನಿಗೂ ಇದಿಲ್ಲ.
ಏನಿಲ್ಲ, ಅದು ಸಂಬಂಧ ಇಲ್ಲ.
ಸೊ ಅದು ಕೆಲವರು ಅದನ್ನ ಮೈಲಾರಲಿಂಗನ ಶಿಷ್ಯ ಅಲ್ಲ, ಬೀರೇಶ್ವರ ಶಿಷ್ಯ ಮೈಲಾರ.
ಸುಮ್ಮನೆ ಕತೆ ಕಟ್ಟಿ ಬಿಡ್ತಾರೆ, ಏನ್ ನಮಗೆ ಹೆಂಗ್ ಬೇಕಂಗ್ ಕತೆ ಕಟ್ಟಿ ಬಿಡ್ತಾರ.
ಆಮೇಲೆ
ಹೀಗಾಗಿ ಹಾಳಾಗಿ ಬಿಡ್ತೀವಿ ನಾವು. ನೋಡ್ರಿ, ಬೀರಪ್ಪ ಇರೋದು ಕಾಶ್ಮೀರದ ಪೂರ್ವ ಮತ್ತು
ಹಾ ಹಾ ಇದರಲ್ಲಿ
ಹಿಮಾಚಲ ಪ್ರದೇಶದ ಉತ್ತರ ಭಾಗದಲ್ಲಿ, ಹೌದಾ?
ಹೌದು ಹೌದು
ಇವನಿರೋದು ಮೈಲಾರ, ಬಳ್ಳಾರಿ ಜಿಲ್ಲೆದಲ್ಲಿ.
ನಮ್ಮ ಬಳ್ಳಾರಿ ಜಿಲ್ಲೆ. ಹೌದು.
ಅದು ಅದು ಹೆಂಗ್ ಅದು ಹೆಂಗ್ ನೋಡ್ರಿ, ಅದು ಹೆಂಗ್ ಕಾಂಟ್ಯಾಕ್ಟ್ ಆಗಿ ಬರೋದಿಲ್ಲ. ಯಾಕಂದ್ರೆ ಇವತ್ತಿನಂಗೆ ವಿಮಾನಗಳ ಅವತ್ತಿದ್ದಿದ್ದಿಲ್ಲ, ನಾವೆಲ್ಲ ನಡ್ಕೊಂಡೇ ಹೋಗುದು.
ಆಮೇಲೆ ಇವತ್ತು ನಾನು ಕಂಡಂಗೆ ಕೆಲವರು ನನ್ನ ಸ್ನೇಹಿತರಿದ್ದಾರೆ ಲಿಂಗಾಯತರು, ಅವರು ಬಂದು ಮೈಲಾರ ಕೆಲವರು ಒಬ್ರು
ಹ್ಮ್ ಹ್ಮ್
ಈ ಶೆಟ್ರುಗಳು ನಡ್ತಾರೆ.
ಕೆಲವರು ಯಾರೋ ಈ ಮರಾಠೀಸ್ ಕೆಲವರು ಇದ್ದಾರೆ, ಅವರು ಕೂಡ ಮಹಿಳಾ
ಒಂದು ಮಾತು, ಶೆಟ್ಟಿ ಅನ್ನುವಂಥ ಪದ ವೀರಶೈವರದು ಅರ್ಥ, ಲಿಂಗಾಯತರದು ಅಲ್ಲ. ಶೆಟ್ಟಿ ಅನ್ನುವಂಥ ಪದ ಕುರುಬರು. ನಿಮಗೆ ಅನೇಕ ಶಾಸನಗಳಲ್ಲಿ ಬಾದಾಮಿ ಚಾಲುಕ್ಯರು ಇಟ್ಕೊಂಡು ಅದ್ರ ಹಿಂದಿನ ಶಾಸನಗಳಲ್ಲಿ ಶೆಟ್ಟಿ ಅನ್ನುವಂಥ ಪದ ಈ ಕಂಬಳಿ ವ್ಯಾಪಾರ ಮಾಡುವವರಿಗೆ, ಉಣ್ಣೆ ವ್ಯಾಪಾರ ಮಾಡಿದವರಿಗೆ ಅದನ್ನು ಉಪಯೋಗ ಮಾಡಿದ್ದಾರೆ ವಿನಃ ಇದು ಕುರುಬರ ಮೇಲೆ ಬಂದು ಹೇರ್ಕೊಂಡು ಕೂತ್ ಬಿಟ್ರಿ ಇವರು, ನಾ ದೊಡ್ಡವ ನಾ ದೊಡ್ಡವ ನಾ ದೊಡ್ಡವ ಅಂತೇಳಿ. ಇದು ಹಿಂಗಾಗಿದ್ದು. ನಾವು ಸುಮ್ಮನೆ ಕೂತೆವು, ನಮ್ಮ ಹೆಗಲ ಮೇಲೆ ಏರಿ ಅವ್ರು ಕೂತು.
ನಮ್ಮಲ್ಲಿ ಎಜುಕೇಶನ್ ಕಡಿಮೆ,
ಎಲ್ಲರಿಗಿದ್ರಿ, ನೀವು ಒಬ್ಬರಿಗೆಲ್ಲ.
ಎಲ್ಲರೂ
ಬ್ರಿಟಿಷರು ಬಂದ ಮೇಲೆ ಈ ಈ ಭಾರತ ದೇಶದಲ್ಲಿ ಜನರಿಗೆ ಶಿಕ್ಷಣ ಆರಂಭ ಆಗಿದ್ದು.
ಆರಂಭ ಆಗಿದೆ,
ಅವಕ್ಕಿಂತ ಪೂರ್ವದಲ್ಲಿ ಇವು ಬ್ರಾಹ್ಮಣರು ಯಾರಿಗೂ ಶಿಕ್ಷಣ ಕೊಡ್ತಿದ್ದಿಲ್ಲ.
ಶಿಕ್ಷಣ ಕೊಡ್ತಿರ್ಲಿಲ್ಲ.
ಅರ್ಥ ಮಾಡ್ಕೊಡ್ರಿ ಇದನ್ನ.
ಕುವೆಂಪುನ ಒಂದ್ ಕಡೆ ಹೇಳ್ತಾರೆ, ನನ್ನ ಈ ಬ್ರಿಟಿಷರು ಬಂದು ಇದು ಕೊಡ್ತಾ ಹೋಗಿದ್ರೆ, ಎಜುಕೇಶನ್ ಕೊಡದೆ ನಾನು ಯಾರ ಮನೆ ಬ್ರಾಹ್ಮಣರು ಬ್ರಾಹ್ಮಣರ ಮನೆ ಹೊಸ ದನ ಕಾಯ್ಬೇಕಾಯ್ತು ನಾನು ಅಂತಾನೆ ಹೇಳ್ತಾರೆ ಕುವೆಂಪು ಒಂದ್ ಕಡೆ.
ಹ ಹೌದು, ಅದಕ್ಕೆ ಅವರು ಒಂದ್ ಕಡೆ ಅಂತಾರೆ, ನಾ ಹಿಂದೂವನ್ನು ಒಪ್ಪುದಿಲ್ಲ ಅಂತ ಹೇಳ್ತಾರೆ ಕುವೆಂಪು ಅವರು.
ನಾನು ಹಿಂದೂ ಅನ್ನೋದೇ ಒಪ್ಪೋದಿಲ್ಲ.
ಒಪ್ಪೋದಿಲ್ಲ ಅಲ್ರಿ. ಇದನ್ನೆಲ್ಲ ನಾವು ರಿಪೀಟ್ ಮಾಡ್ಕೊಳ್ಳೋದೇ ಇಲ್ಲ. ನಾವು ನಾವು ಏನೂ ನೆನೆಸೋದಿಲ್ಲ. ಬೆಳಿಗ್ಗೆ ಏನು ಊಟ ಮಾಡಿದೆವು ಅನ್ನೋ ಸಂಜೆ ಗೊತ್ತಿರಲ್ಲ ನಮ್ಮ ಕುರುಬರಿಗೆ. ಅಷ್ಟರ ಮಟ್ಟಿಗೆ ಮಬ್ಬಾಗಿಬಿಟ್ಟಿದ್ದಾರೆ ಇವರು. ಪದವಿ ಇರ್ತದ, ಪಿ ಎಚ್ ಡಿ ಇರ್ತದ, ಇಷ್ಟೆಲ್ಲ ಇಟ್ಕೊಂಡು ಯೂನಿವರ್ಸಿಟಿ ಕೆಲಸ ಮಾಡ್ತಾರೆ. ಕುರುಬರ ವಿಷಯ ಮಾಡ್ಕೊಂಡು ಹಿಂಗ್ ಮಾಡ್ಕೋತಾರೆ. ಮತ್ತೆ ಇಂಥವ್ರಿಂದ ನಮ್ಮ ಧರ್ಮ ಹಾಳಾಗ್ತದಲ್ಲ. ಅಂದ್ರೆ ಇವ್ರಿಗೆ ಯಾಕೆ ನಾವು ಮಹತ್ವ ಕೊಡಬೇಕು? ನಾನು ಭಾಳ ಅಂತ ನಾನು ಪಿ ಎಚ್ ಡಿ ಆಗಿದ್ದೀನಿ ಕುರುಬ ನೋಡು, ಪಿ ಎಚ್ ಡಿ ಧರ್ಮದ ಬಗ್ಗೆ ಏನಾದ್ರು ಗೊತ್ತು ಹೇಳ ಮೊದಲು. ನೀನು ಪಿ ಎಚ್ ಡಿ ಮೂಲ್ಯಾಗ ಹೋಗಿ ಅದನ್ನ ನೀ ಧರ್ಮದ ಬಗ್ಗೆ ಏನು ಅಧ್ಯಯನ ಮಾಡಿ, ನೀನ್ ಪಿ ಎಚ್ ಡಿ ಹೊಟ್ಟೆ ಪಾಡಿಗಾಗಿ ಮಾಡ್ಕೊಂಡು ಯಾರು ಮಾತು ಬೇರೆ. ನೀ ಏನು ನಮ್ಮ ಧರ್ಮಕ್ಕಾಗಿ ಏನು ಮಾಡಿಲ್ಲ ನೀನು ಪಿ ಎಚ್ ಡಿ. ನನ್ನ ಧರ್ಮಕ್ಕಾಗಿ M A B M A Ed ಮಾಡಿಲ್ಲ ನೀನು. ನೀನು ಮಾಡಿದ್ದು ನಿನ್ನ ಹೊಟ್ಟೆ ಪಾಡಿಗಾಗಿ, ನೀನು ಸ್ವಾರ್ಥಕ್ಕಾಗಿ ನೀನು ಡಿಗ್ರಿ ಮಾಡ್ಕೊಂಡಿದ್ದಿ. ಆದ್ರೆ ಧರ್ಮಕ್ಕಾಗಿ ನಿನ್ನ ಸೇವೆ ಏನು? ಇಸ್ಲಾಂದಲ್ಲಿ ಹಾಗಿದೇನಾ ನೋಡಿ. ನಮಾಜ್ ಬಿದ್ದ ಬೀಳ್ಲಿಕ್ಕೆ ಹೋದಾಗ ಎಲ್ಲರಿಗೆ ಕೂಡ್ಸ್ಕೊಂಡು ಪಾಠ ಹೇಳ್ತಾರೆ ನೋಡ್ರಿ. ಇವತ್ತರವರು ಹತ್ತು ವರ್ಷದ ಹುಡುಗನ ಕರೆದು ಕೇಳಿ, ಮೊಹಮ್ಮದ್ ಪೈಗಂಬರ್ ಯಾರು, ಫಾತಿಮಾ ಯಾರು, ಎಲ್ಲ ಹೇಳ್ತಾರೆ ಅವರು. ಜಗತ್ತಿನಲ್ಲಿ ನಾಲ್ಕು ಸಾವಿರದ ಇನ್ನೂರು ಧರ್ಮ ಮತಗಳದಾವ. ಅದ್ರಾಗ ಮುಖ್ಯ ಮುಖ್ಯ ಇದ್ದಂಥ ಧರ್ಮಗಳ ಬಗ್ಗೆ ಎಲ್ಲ ಡೀಟೇಲ್ ಬರ್ತೀನಿ. ಯಾವ ಟೈಮ್ನಾಗ ಯಾವ ಕಟ್ಟಿದ, ಏನ್ ಮಾಡ್ದ, ಎಲ್ಲರೂ ಕುರುಬ್ರೆ. ಹಾಗಾದ್ರೆ ನಾವು ಇವತ್ತಾಗಿ ತಳಮಟ್ಟಕ್ಕೆ ಬಂದೆವು. ಇಷ್ಟೆಲ್ಲ ಜಗತ್ತಿಗೆ ನಾವು ಧರ್ಮವನ್ನು ಕೊಟ್ಟವರು ಕುರುಬ್ರೆ, ಸಾಮ್ರಾಟನ್ನು ಕೊಟ್ಟವರು ನಾವು ಕುರುಬ್ರೆ.
ಮಾನವೀಯತೆಯನ್ನು ಕೊಟ್ಟವ್ರು ನಮ್ಮ ಕುರುಬರೇ. ಶೌರ್ಯತ್ವವಾಗಿ ಮೊದಲೇ ಬಲಿದಾನದವ್ರು ನಾವೇ. ಮತ್ತು ಎಲ್ಲ ದಾಖಲೆಗಳು ಪೈಲ ಅಂತ ಬರ್ತಾನೆ ನಿಮ್ಮ ವೇದಗಳಲ್ಲಿ, ಪೈಲ ಅಂತ ಬರ್ತಾನೆ. ಪೈಲ ಇಸ್ ಕುರುಬ. ನೋಡ್ರಿ, ನಮಗೆ ಇತಿಹಾಸ ಎಲ್ಲಿವರೆಗೆ ನಾವು ತಿಳ್ಕೊಳ್ಳೋದು ಅಲ್ಲಿವರೆಗೆ ನಾವು ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಇತಿಹಾಸನ ಓದ್ಲಿಕ್ಕೆ ಹೋಗ್ಲಿಲ್ಲ ನಾವು. ನೋಡ್ರಿ, ಬಾರ್ ಅಂಗಡಿಯಾಗ ಕುಂತ್ಕೊಂಡು ಎರಡೆರಡು ಮೂರ್ ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿ ಬರ್ತಾರ. ನಾನು ಏನು ಹೇಳ್ತೇನೆ, ನಾನು ಎಲ್ಲ ಬರ್ಬೇಕದೆಲ್ಲಾನು.
ಹೌದು, ಬಹಳ ಕರೆಕ್ಟ್.
ಬಾರ್ನಲ್ಲಿ ಕುಂತ್ಕೊಂಡು ಎರಡೆರಡು ಮೂರು ಮೂರು ಸಾವಿರ ರೂಪಾಯಿ ಕುಡಿದು ಬರ್ತಾರೆ.
ನೂರು ರೂಪಾಯಿ ಕೊಟ್ಟು ಕೊಡ್ಸ್ಕೊಂಡು.
ಧರ್ಮದ ಬಗ್ಗೆ ಒಂದು ಎರಡು ನೂರು ರೂಪಾಯಿ ಪುಸ್ತಕ ತಗೊಳಕ್ ಬರುದಿಲ್ಲ ಅಂತಂದ್ರೆ ಇವ್ರು ಎಂತ ಹಾಲು ಮತಸ್ಥರಿ? ಯಾಕೆ ಹೇಳ್ಕೊತೀರಿ ನೀವು ನಾವು ಕುರುಬರು ಅಂತ ಹೇಳ್ಕೊಂಡು? ಜಗತ್ನಾಗ ನೋಡ್ರಿ ಯಾವ ಧರ್ಮಗಳು ಎಲ್ಲಿ ಮಾಡ್ಲಿಕ್ಕತ್ತವ, ನೀವೇನು ಮಾಡ್ಲಿಕ್ಕತ್ತೀರಿ? ನೀವು ಕುರುಬ್ರ ಹಾಗಾದ್ರೆ ಏನಾದ್ರೂ ಲಾಭ ಐತೋ ಸರ್ ನಾ ಕುರುಬ್ರಿ, ಸರ್ ನಾ ಕುರುಬ್ರಿ ಅಂತ ಬರ್ತೀರಿ. ಆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅವರು ಸರ್ ನಾ ಕುರುಬ್ರಿ ಅಂತ ಬರ್ತೀರಿ. ಯಾವನೇ ಎಲೆಕ್ಷನ್ದಲ್ಲಿ ಟಿಕೆಟ್ ಕೇಳಿ ನಾನು ಕುರುಬ ಅಂತ ಬಂದ್ರೆ ಅವನು ಮೊದಲು ಕೇಳ್ರಿ, ನೀ ಕುರುಬರ ಬಗ್ಗೆ ಏನು ಮಾಡಿದಿ ಅಂತ ಮೊದಲು ಕೇಳ್ರಿ. ರಾಜಕೀಯ ಕೇಳಕ್ ಹೋಗ್ಬೇಡ್ರಿ. ಧರ್ಮಾಧಾರಿತ ಈಗೆಲ್ಲರೂ ಧರ್ಮ ಆಧಾರಿತ ಮಾಡ್ಲಿಕ್ಕೆ ಬಿಡ್ರಿ, ಹಿಂದೂ ಮಾಡಿಲ್ಲ ಅಂತ. ಇವತ್ತು ಅದ್ರಲ್ಲಿ ಧರ್ಮ ಆಧಾರಿತ ಅದಲ್ಲ, ಧರ್ಮ ಆಧಾರಿತನ ಎಲ್ಲ ನಮ್ಮ ಹೇಳುವುದ್ನಾಗ ಮತ್ತೆ ನಾವ್ ಯಾಕೆ ಅದನ್ನ ಮಾಡ್ಲಿಕ್ಕೆ ಮಾಡಬಾರ್ದು? ಧರ್ಮ ಆಧಾರಿತ ನಮ್ದು ಧರ್ಮ ಧರ್ಮ ಅದ ಮನೆ. ಇಡೀ ಭಾರತ ದೇಶದಲ್ಲಿ ಜಾತಿಯ ಬಗ್ಗೆ ಅಧ್ಯಯನ ಮಾಡ್ಕೊಂಡು ಬಂದಿಲ್ಲ. ಸುಮ್ಮನೆ ಎಲ್ಲಿ ಇಲ್ಲಿ ಪಾಠ ಹೇಳ್ದಂಗೆ ನಾಲ್ಕು ಊರಿನಲ್ಲಿ ಕುಂತ್ಕೊಂಡು ಹೇಳುದಿಲ್ಲ. ಎಲ್ಲಿ ನಾವು ಫೇಲ್ ಆಗ್ಯಾವ ಅಂದ್ರೆ ನಮ್ಮ ಕುರುಬರು ಏನು ಕತೆಗಳನ್ನ ಹೇಳ್ತಾವಲ್ಲ ಸುಳ್ಳು, ಇವುದರಿಂದ ನಾವು ಹಾಳಾಗಿ. ನಮ್ಮ ಎಲ್ಲಿ ಹಾಳಾದ್ವು ಅಂದ್ರೆ ಸುಳ್ಳು ಕತೆಗಳನ್ನು ಹೇಳ್ತಾವ. ಪವಾಡಗಳನ್ನ ನಾವೆಲ್ಲಿ ನೋಡ್ರಿ ಸೃಷ್ಟಿ ಮಾಡಿದವ್ರು ಕುರುಬರೇ ಹೆಚ್ಚಿಗೆ ಪವಾಡಗಳನ್ನು. ಬೇರೆದವ್ರು ಯಾರು ಪವಾಡಗಳನ್ನ ಮಾಡಿದಾರೆ ಇವತ್ತ? ಅವ್ರು ಅವ್ರು ಅಷ್ಟು ನಮ್ಮಷ್ಟು.
ಮೈಲಾರದ ಕಾರ್ಣಿಕ ಹೇಳ್ತಾರಲ್ಲ ಅದು, ಸೊ ಆ ಕಾರ್ಣಿಕದ ಬಗ್ಗೆ ಒಂದು ಸ್ವಲ್ಪ
ಹಾಂ ಹ್ಞೂ ಹ್ಞೂ ಇಲ್ಲ, ಕಾರಣಿಕ ಏನಂದ್ರೆ ನೋಡಿ, ಈಗ ಒಂದು ಮಾತು ಹೇಳ್ತೇನೆ ನಿಮ್ಗೆ.
ಅದು ಹೇಗೆ ಇದಾಗುತ್ತೆ?
ಕಾರಣಿಕ ಅವ್ರು ಒಬ್ಬನೇ ಹೇಳೋದಿಲ್ಲ, ಎಷ್ಟು ಕುರುಬ ಪೂಜಾರಿಗಳು ಅವರವರ ಜಾತ್ರೆಯಲ್ಲಿ ಕಾರಣಿಕ ಹೇಳ್ತಾರೆ.
ಅದೇ ಅದಕ್ಕೊಂದು ಪದ್ಧತಿ. ಹೌದು, ಸುಮಾರು ಕಡೆ ನೋಡ್ತಾರೆ.
ಎಲ್ಲ ಎಲ್ಲರೂ ಹೇಳ್ತಾರೆ. ಬೆಳೆಗಳೇ ಏನು ಮಾಡ ನೋಡ್ರಿ, ಜಗತ್ತಿಗೆ ಪವಮಾನ ಶಾಸ್ತ್ರವನ್ನ ಕಲಿಸಿದವರು ಯಾರಾದರೂ ಇದ್ರೆ ಅವರು ಕುರುಬರು. ಬಹಳ ಸ್ಪಷ್ಟವಾಗಿ ತಿಳ್ಕೊಡ್ರಿ.
ಅದೇ ಇನ್ನೂರು ರೂಪಾಯಿ ಕೊಟ್ಟು ಬುಕ್ ತಗೊಂಡು ಓದಲ್ಲ ನಾವು ಧರ್ಮದಲ್ಲಿ.
ಓದಲ್ಲ ಓದಲ್ಲ.
ಅದು ಫಸ್ಟ್ ಧರ್ಮನ ಬೆಳೆಸ್ಬೇಕು, ಅರ್ಥ ಮಾಡ್ಕೋಬೇಕು, ಓದ್ಬೇಕು, ಆಮೇಲೆ ಧರ್ಮನ ಪೂಜೆ ಮಾಡಬೇಕು.
ಧರ್ಮ ರೀ, ಧರ್ಮ ಬಿಟ್ರೆ ಮತ್ತೇನದ ರೀ ಜಗತ್ನಾಗ? ಆ ನಾನು ಹೇಳ್ತೀನಿ, ಯಾವ್ದಾರ ಪಾರ್ಟಿನ ಆತು ಐದು ವರ್ಷ ಇರ್ತದ, ಹೋಗ್ಬಿಡ್ತದ. ಯಾಕೆ ಬೆಣ್ಣ ಹತ್ತಿರ ಅವ್ರಿಗೆ? ಧರ್ಮ ಕಟ್ರಿ ಮೊದಲು. ನಾವು ರಾಜಕೀಯ ಬೆಣ್ಣ ಹತ್ತಬಾರ್ದು.
ಇದು
ನಾನು ಎಲ್ಲ ಇಡೀ ನಮ್ಮ ಸ್ಟೇಟ್ದ ರಾಜ್ಯದ ರಾಜ್ಯದ ಸುತ್ತಮುತ್ತ ಎಲ್ಲರಿಗೂ ಹೇಳ್ತೀನಿ, ನೀವು ರಾಜಕೀಯಕ್ಕೆ ಬೆಣ್ಣ ಹತ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಇವತ್ತು ರಾಜಕೀಯ ಬರ್ತದ, ನಾಳೆ ಹೋಗ್ತದ. ಅಲ್ಲಿ ಆರಿಸಿ ಬಂದವ ಈ ಇಲ್ಲಿಗೆ ಬರ್ತಾನ, ಇಲ್ಲಿ ಆರಿಸಿ ಬಂದವ ಅಲ್ಲಿ ಹೋಗ್ತಾನ. ಅದು ಶಾಶ್ವತ ಅಲ್ಲ. ಧರ್ಮ ನಮ್ಮದು ಶಾಶ್ವತ. ಧರ್ಮಕ್ಕೆ ನೀವು ಅಂಟ್ಕೊಂಡಿಡ್ರಿ ಅಂದ್ರೆ ನೀವು ಬೆಳಿಲಿಕ್ಕೆ ಸಾಧ್ಯದ. ಇದು ಬೇರೆದವ್ರು ಏನು ಮಾಡ್ಲಿಕ್ಕೆ? ಸಂಸ್ಕೃತ ಬಂದದ್ದನ್ನ ಪಾಲಿ ಭಾಷೆಯನ್ನ ಸುಸಂಸ್ಕೃತವಾಗಿ ಅದಕ್ಕೆ ಪರ್ಯಾಯವಾಗಿ ಒಂದು ಕಟ್ಟಿಕೊಟ್ಟದ್ದೇ ಸಂಸ್ಕೃತ. ಸಂಸ್ಕೃತ ಅಂತ ಹೆಸರು ಹೇಳ್ತದ ನಿಮ್ದು, ನಿಮ್ದು ಮೂಲ ಅಲ್ಲ ಅಂತೇಳಿ ಸಂಸ್ಕಾರ ಕೊಟ್ಟದ್ದು. ಪಾಲಿ ಭಾಷೆನೇ ಬಹಳಷ್ಟು ಒಂದು ಹತ್ತು ಸಾವಿರ ವರ್ಷಗಳಲ್ಲಿದ್ದಂಥ ಪಾಲಿ ಭಾಷೆ. ಪಾಲಿ ಭಾಷೆಯಲ್ಲಿ ನೀವು ಅಶೋಕನ ಅಶೋಕನ ಶಿಲಾಶಾಸನಗಳ ತಗೊಳ್ರಿ, ಎಲ್ಲ ನೀವು ಹಿಂದಿನ ತಗೊಳ್ರಿ, ಪಾಲಿ ಭಾಷೆದಲ್ಲಿ ಇದಾವ. ನೀವು ಒಂದು ವೇಳೆ ಅಕಸ್ಮಾತ್ ನೀವು ಬಹಳಷ್ಟು ಸಂಸ್ಕೃತ ನಾವು ಅತಿ ಬಹಳ ಪ್ರಾಚೀನ ಇದ್ದಂದ್ರೆ ನಿಮ್ಮ ಸಂಸ್ಕೃತ ಯಾಕೆ ಶಾಸನದಲ್ಲಿ ಬರಲಿಲ್ಲ? ನಾವು ಇವತ್ತು ಕುರುಬರಾದವರು ಹೇಳ್ತೇನೆ, ನೀವು ಶಿಕ್ಷಣ ಕಲಿತೀರಿ, ಪದವಿ ತಗೊಳ್ತೀರಿ, ನಿಮ್ಮ ತಲೆಯಲ್ಲಿ ಸೆಗಣಿ ತುಂಬಿದೆ ನಿಮ್ಗೆ. ಬೇರೆ ಧರ್ಮದ ಬಗ್ಗೆ ಇಷ್ಟೆಲ್ಲ ಹೋರಾಡ್ತೀರಿ, ನಮ್ಮ ಧರ್ಮದ ಒಂದು ಬಗ್ಗೆ ನಿಮ್ಗೆ ಯಾಕೆ ಇಷ್ಟು ಕೀಳು ಯಾಕಂತೆ? ಪರರದ ವಿಚಾರಗಳನ್ನ ನೀವು ತಗೊಂಡು ಮೆರಿತಾ ಇರ್ತೀರಿ. ನೋಡ್ರಿ, ವಿಭೂತಿ ನಮ್ದಲ್ಲ, ವಿಭೂತಿ ನಮ್ಮದಲ್ಲ, ನಮ್ಮದು ಭಂಡಾರ. ವಿಭೂತಿಯ ಮೂಲ ಹೇಳ್ತೀನಿ ನಿಮ್ಗೆ. ಅಘೋರಿಗಳು ಹೆಣ ಸುಟ್ಟ ಬೂದಿಯನ್ನ ಮೈಗೆ ಹಚ್ಚಿಕೊಳ್ಳುವಂತ ಪರಂಪರೆ ಆಗಿದ್ದೇ ವಿಭೂತಿ. ಅಘೋರಿಗಳು ಇವತ್ತಾದ್ರೂ ಹೆಣದ ಸುಟ್ಟು ತಿಂತಾರೆ. ಅವ್ರೇನು ಮೈಗೆ ಬಳ್ಕೋತಿದ್ರು? ಹೆಣದ ಭಸ್ಮ, ಬೂದಿ. ಅದು ಕಾಲಾಂತರವಾಗಿ ಇವರೆಲ್ಲರೂ ಬಳ್ಕೊಂತ ಬಂದ್ರು. ಕಾಳಾಮುಖರು ಬಂದ್ರು, ಪಾಶುಪತ ಬಂದ್ರು, ಶೈವರು ಎಲ್ಲರೂ ಆ ಬೂದಿಯನ್ನೇ ಬಡ್ಕೊಂಡ್ರು. ಆ ಬೂದಿ ಹನ್ನೆರಡನೇ ಶತಮಾನದಲ್ಲಿ ಬೂದಿ ಬಡಕರನ್ನ ಗುಡಿ ಒಳಗೆ ಪ್ರವೇಶ ಮಾಡ್ಲಿ ಮಾಡ್ತಿರ್ಲಿಲ್ಲ, ಪ್ರವೇಶ ಕೊಡ್ತಿದ್ದಿಲ್ಲ ಅಂತ ತಿಳ್ಕೊಂಡು ಅನೇಕ ಗ್ರಂಥಗಳಿದ್ದಾವೆ. ಹದಿಮೂರನೇ ಶತಮಾನ, ಹನ್ನೆರಡು ಹದಿಮೂರು ಶತಮಾನ ಯಾವನಾದ್ರೂ ವಿಭೂತಿ ಹಚ್ಕೊಂಡ್ರೆ ಗುಡಿ ಗೆಟ್ ಔಟ್ ಆಗ್ತದೆ, ಒಳಗೆ ಬರಂಗಿಲ್ಲ. ಅಂದ್ರೆ ವಿಭೂತಿ ಯಾರ ಸಲುವಾಗಿ ಆತು? ಅತ್ಯಂತ ಕೆಳವರ್ಗದವರಿಗ ಸಂಕೇತವಾಗಿ ವಿಭೂತಿ ಬಂತು. ಬಂಡಾರ ಹಚ್ಕೊಂತೀವಿ ಕುರುಬ, ಓಂ ನಾಮ ಇಟ್ಕೊಂಡಪ್ಪ ಅಂತಂದ್ರೆ ನಾವು ವೈಷ್ಣವ. ಇದನ್ನ ಯಾಕೆ ಮಾಡಿದೀವಿ ಅಂದ್ರೆ, ದೂರದಿಂದ ಬರುವಂತ ವ್ಯಕ್ತಿ ಯಾವ ಪಂಥದವ ಯಾವ ಜಾತಿಯವ ತಿಳ್ಕೊಳ್ಳಿಕ್ಕೆ ಇದನ್ನ ಮಾಡಿದ್ರೆ ವಿನಾ ಮತ್ಯಾವುದಕ್ಕೂ ಭಯ ಭಕ್ತಿ ಇಲ್ಲ. ವಿಭೂತಿ ಬಡಿದ್ರೆ ಕೈಲಾಸ ಸಿಗ್ತದ, ಇವೆಲ್ಲ ಸುಳ್ಳು. ಹಾಗಾದ್ರೆ ಮತ್ ನೀವ್ ಯಾಕೆ ಎಲ್ಲ ಎಲ್ಲರೂ ಸ್ವರ್ಗಕ್ಕೆ ಹೋಗ್ಲಿಲ್ಲಪ್ಪ ಹೇಳ್ತೀರಿ ಮಂದಿಗೆ? ಅವ್ ಯಾವನ ಹೇಳಿದ್ರಲ್ಲ ನೀವು ಸಂಸ್ಕೃತ ಓದ್ಲಿಲ್ಲ ನಿಮ್ಗೆ ಸ್ವರ್ಗ ಸಿಗುದಿಲ್ಲ ಅಂತೇಳಿ. ಆಚಾರ ವಿಚಾರದಲ್ಲಿ ಯಾವ ಉತ್ತಮ ಇರ್ತಾನೋ ಅವ ಉತ್ತಮ. ಹಾ?
ಯಾರು ಸುಖದಿಂದ ಮನೆಯಾಗಿರ್ತಾರ ಅವ್ನು ಸ್ವರ್ಗ ಸುಖಪ್ಪ. ರಷ್ಯಾ, ಜಪಾನ್, ಇಲ್ಲಿ ವಯಸ್ಸಿನ ಮಟ್ಟ ಹಂಡ್ರೆಡ್ ತನಕ ಇದೆ, ಜಾಸ್ತಿ ಇದೆ.
ಜಾಸ್ತಿ ಜಾಸ್ತಿ
ನೂರು ತನಕನೂ ಸಾಮಾನ್ಯ ಮನುಷ್ಯ ನೂರು ತನಕ ಆರಾಮ ಅಡ್ಡಾಡ್ಕೊಂಡಿರ್ತಾನೆ. ನಮ್ಮ ನಮ್ಮ ಕರ್ ನಮ್ಮ ದೇಶದಲ್ಲಿ ಅರವತ್ತು ಅರವತ್ತೈದಕ್ಕೆ ಕಾಲು ಹಿಡ್ಕೊಂಡು ಅಲ್ಲಿ ಯಾಕೆ ಬದುಕ್ತಾರಂದ್ರೆ ಆ ಏರಿಯಾನ ನಮ್ಗೆ ಸ್ವರ್ಗ. ನರಕ ಎಲ್ಲಿ ಅಂತಂತಂದ್ರೆ ಈ ಭಯೋತ್ಪಾದಕರು ಗೀಯೋತ್ಪಾದಕರು ಅಫ್ಘಾನಿಸ್ತಾನ ಬೇಡ, ಇದು ನರಕನೇ ಇದು. ಮುಂಜಾನೆ ಸಂತಾಗ ಗುಂಡು ಹಿಡ್ಕೊಂಡು ನೀವು ಹೊಡಿದು ನಾನು ಜೀವ ಹೋಗೋದು ನೀನು ಜೀವ, ಇದು ನರಕ. ಮೊದಲು ನಾವು ನಮ್ಮ ಧರ್ಮವನ್ನು ತಿಳ್ಕೊಳ್ಳಿ, ನಮ್ಮ ಧರ್ಮವನ್ನ ಎತ್ತಿ ಹಿಡೀರಿ. ಪ್ರತಿಯೊಂದು ಮಾತಿಗೆ ಧರ್ಮದ ಬಗ್ಗೆ ನೀವು ಕಟ್ಟುನಿಟ್ಟಾಗಿರಿ. ನಮ್ಮ ಧರ್ಮ ಶೆರೆ ಕುಡಿದು ಬಾರ್ನಾಗ ಬಿದ್ದು ಗಟರ್ನಾಗ ಬೀಳಂತ ಎಲ್ಲಿಯೂ ನಮ್ಮ ಧರ್ಮ ಹೇಳಿಲ್ಲ. ನಮ್ಮ ಧರ್ಮ ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸಿದೆ. ಜಗತ್ತಿನಲ್ಲಿ ಕುರುಬರೇ ಸಂಸ್ಕೃತಿಯನ್ನು ಜನರಿಗೆ ಕಲಿಸಿದ್ರು. ಜಗತ್ತಿನಲ್ಲೇ ಆಕೆ ಅಷ್ಟು ದಾನ ಧರ್ಮಗಳನ್ನು ಯಾರು ಮಾಡಲಿಲ್ಲ. ಜಗತ್ತಿನ ರೆಕಾರ್ಡ್ ಮಾಡಿದ್ಲಕ್ಕೆ ದಾನ ಧರ್ಮದಲ್ಲಿ. ಮತ್ತು ಮುಸಲ್ಮಾನರ ಏರಿಯಾದಲ್ಲೇ ಮಂದಿರಗಳನ್ನು ಕಟ್ಟಿದ್ದು. ಇವತ್ತೇನು ವಿಶ್ವ, ನೀವು ಕಾಶಿ ವಿಶ್ವನಾಥನ ಇವತ್ತು ಒಂದು ಕಾರಿಡಾರ್ ನೋಡ್ತಾರೆ, ಆಕಿ ಕಟ್ಸಿದ್ದು.
ಸೋಮೇಶ್ವರ ಗುಜರಾತ್.
ಗುಜರಾತದ ಸೋಮೇಶ್ವರ ಮಂದಿರವನ್ನು ಆಕಿ ಕಟ್ಸಿದ್ಲು. ಒಬ್ಬ ಹೆಣ್ಣು ಮಗಳು ಮಾಡ್ತಾಳ, ಮತ್ ನಿಮ್ಗೇನಾಗ್ಯದಪ್ಪ ನಿಮ್ಗೆ? ಆಕಿ ಎಂದೂ ನಾನು ಕುರುಬ ಅಲ್ಲ ಅಂತ ಎಲ್ಲಿಯೂ ಹೇಳಲಿಲ್ಲ. ನೋಡ್ರಿ, ನಾನು ಕುರುಬರ ಮಹಿಳೆನೇ ಅಂತ ಹೇಳ್ತಿದ್ದೆ. ಮೀ ಏಕ್ ಸಾಮಾನ್ಯ ಧನಗರಾಂಚಿ ಮುಲಿಗಿ, ಇದು ಶಬ್ದ ಹೇಳ್ಕೊಡ್ರಿ. ನಿಮ್ ಧರ್ಮ ನಿಮ್ಗೆ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ ಅಂತೇಳಿ ಕುರುಬರು ಅಂತ ತಿಳ್ಕೊಳ್ಳೋದು ನೀವು ಅಷ್ಟೇ. ಇತಿಹಾಸ ಗೊತ್ತಾದ್ಮೇಲೆ ಹೇಳ್ತೀರಿ ನೋಡ್ರಿ. ಯಾರ ಅನೇಕ ವಿಷಯಗಳ ಬಗ್ಗೆ ನಿಮ್ಗೆ ಆರೋ ಆರೋಗ್ಯದ ವಿಷಯದಲ್ಲಿ ಇದಕ್ಕೆ ನಿಮ್ಗೆ ಉಪಯೋಗ ಬರುವಂಥದ್ದು. ಹಾ, ಆಯುರ್ವೇದದಲ್ಲಿ ಬಹಳಷ್ಟು ಮಹತ್ವ ಪಡೆದಂಥ ಯಾವುದಾದ್ರೂ ಒಂದು ವಸ್ತು ಇದ್ರೆ ಅದು ಬಂಡ. ನಾನು ಭಂಡಾರವನ್ನು ಹಾಕ್ಕೊಳ್ಬೇಕು ಅಂತ ನಾವು ಯಾರೂ ವಿಭೂತಿ ಹಚ್ಚುವಂಗಿಲ್ಲ. ಯಾವನೋ ಒಬ್ಬ ಅಂತ ವಿಭೂತಿ ಭಂಡಾರ ಒಂದೇ ಅಂತ ಅಂತ ವಿಭೂತಿ ಭಂಡಾರ ಒಂದೇ ಆದ್ರೆ ವಿಭೂತಿ ಹಚ್ಕೊಳ್ಳೋರು ಭಂಡಾರ ಯಾಕೆ ಹಚ್ಕೊಳ್ಳೋದಿಲ್ಲ? ಒಂದೇ ಹೌದಿಲ್ಲ? ಅಲ್ಲ, ನೀನೇ ಹೇಳ್ತೀಯಲ್ಲಪ್ಪ ವಿಭೂತಿ ಭಂಡಾರ ಒಂದೇ ಅಂತೀರಿ. ಹಂಗಂದ್ರೆ ವಿಭೂತಿ ಹಚ್ಕೊಳ್ ವಿಭೂತಿ ಹಚ್ಕೊಂಡ್ರೆ ಒಂದ್ ದಿವ್ಸ ವಿಭೂತಿ ಹಚ್ಕೊಡ್ರಿ, ಒಂದ್ ದಿವ್ಸ ಭಂಡಾರ ಹಚ್ಕೊಡ್ರಿ. ಅದು ಇಲ್ಲಂತ ಭಂಡಾರ ಹಚ್ಕೊಳ್ಳೋನು ವಿಭೂತಿ ಹಚ್ಕೋಬೇಕಂತ. ಇಂಥ ಮನೋವಿಕಾರಿಗಳು ನಮ್ಮ ದೇಶದಲ್ಲಿ ಅದಾರ್ರಿ, ನಮ್ಮ ಧರ್ಮದಲ್ಲಿ ಅದಾರ. ಇವ್ರಿಗೇನು ದಡ್ರಂತಿರು, ಮೂರ್ಖರಂತಿರಬೇಕು, ಸ್ವಚ್ಛನಿಂದ ಮಾತಾಡ್ತೀರಂತಿರು. ಕುರುಬನಿಗೆ ಏನು ಅರ್ಹತೆ ಇರಬೇಕು ಅನ್ನೋದು ಕೂಡ ನಾನು ಈ ಧರ್ಮದಲ್ಲಿ ಹೇಳ್ತೇನೆ. ಬರ್ರಿ, ಕುರುಬ ಆದ ಅವನು ಏನೇನು ಮಾಡಬೇಕು? ಬೆಳಗಿನ ಎದ್ದು ಸ್ನಾನ ಮಾಡಿದ ತಕ್ಷಣ ಭಂಡಾರವನ್ನು ಹಚ್ಕೊಳ್ಳಲೇಬೇಕು. ಅವ ಹಚ್ಕೊಳ್ಳಿಲ್ಲ ಅಂದ್ರೆ ಅವ ಕುರುಬನೇ ಅಲ್ಲ.
ಇವೆಲ್ಲ ನಾವು ಗ್ರಂಥದಲ್ಲಿ ಬರೆದಿದ್ವಿ. ಧರ್ಮದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು, ಭಯಭಕ್ತಿಯನ್ನು ಇಟ್ಟುಕೊಳ್ರಿ. ನಾವು ಹೇಗೆ ಬದುಕಬೇಕು ಅನ್ನೋದಂಥ ಧರ್ಮ ಗ್ರಂಥ ತಗೊಂಡು ಓದ್ರಿ. ಊರಿಗೆ ಒಂದಾದ್ರೂ ಧರ್ಮ ಗ್ರಂಥ ಹೋತು ಅಂದ್ರೆ ಅಟ್ಲೀಸ್ಟ್ ಅವ ಓದಿದವ ಯಾರು ಹೇಳ್ತಾನೆ. ಈಗ ನಮ್ಮ ಈಗ ನಾವು ಹೆಂಗೆ ಇರ್ತೀವೋ ಹಂಗೆ ಜನ ಇರ್ತಾರೆ. ಇಡೀ ಜಗತ್ತಿನ ಇದಕ್ಕೆ ಸಂಸ್ಕಾರಗಳನ್ನು ಕೊಟ್ಟಂತ ನಾವು ಕುರುಬರು ಇವತ್ತು ನಾವು ಒಳ್ಳೆಯವರಂತ ಆಗ್ಬೇಕಲ್ಲ, ಅದನ್ನ ಕಲ್ಕೊಡ್ರಿ. ಬಿಡ್ ರಾಜಕೀಯ ಬೆನ್ನತ್ತದ್ ಬಿಡ್ರಿ, ಅವೆಲ್ಲ ಏನು ಅರ್ಥ ಇಲ್ಲ. ನೀವು ಯಾರೇ ಬೆನ್ನತ್ತಿದ್ರು ನಿನ್ನ ಸಾಮರ್ಥ್ಯದಿಂದ ನೀ ಬೆಳಿಬೇಕು. ಯಾವನೋ ಒಬ್ಬ ಎಮ್ ಎಲ್ ಎ ನನ್ನ ಕೆಲಸ ಮಾಡ್ತಾನಂತ ಅವನಿಂದ ಹೋದಂತರ ಅಲ್ಲ, ನಿನಗೇ ಒಂದು ನಿನ್ನ ಸಂಘಟನೆ ಸಾಮರ್ಥ್ಯ ನಿನ್ನ ಜೊತೆಗೆ ಇರ್ಬೇಕು. ಸುಮ್ಮನೆ ಕೈ ಚೀಲ ಹಿಡ್ಕೊಂಡು ನಾನು ಹೋಗ್ತೀನಿ ನಾನು ಬರ್ತೀನಿ ಆಗ್ಬಾರ್ದು.
ಸರಿ ಗುರುಗಳೇ.
ಹ್ಞೂ
ಸೊ ಒಂದು ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಸಂಕ್ಷಿಪ್ತವಾಗಿ ಹೇಳಿ ಎಲ್ಲವನ್ನ ಒಂದು ಪ್ಲಾಟ್ಫಾರ್ಮಲ್ಲಿ ಹೇಗೆ ಮಾನವೀಯತೆಯನ್ನು ಅಳವಡಿಸ್ಕೊಂಡು ಅದರಲ್ಲಿ ಹೇಗೆ ನಾವು ಒಂದು ಧರ್ಮ ಪ್ರಚಾರಕ್ಕೆ ಒಂದು ಗ್ರಂಥವನ್ನು ಅಧ್ಯಯನ ಮಾಡಿ, ಸೊ ನಮ್ಮ ನಮ್ಮ ಧರ್ಮಗಳನ್ನು ನಾವು ಹೇಗೆ ಒಂದು ವೈಚಾರಿಕ ನೆಲೆಗಟ್ಟಿನಲ್ಲಿ ನಾವು ಸ್ಥಾಪನೆ ಮಾಡ್ಕೊಳ್ಬೇಕು ಅನ್ನೋ ಕೂಲಂಕುಷವಾಗಿ ಈ ಚರ್ಚೆಯನ್ನು ನಮಗೆ ಮನದಟ್ಟು ಮಾಡಿಕೊಂಡಂಥ ಚಂದ್ರ ಚಂದ್ರಕಾಂತ್ ಬಿಜ್ಜರಗಿ ಗುರುಗಳಿಗೆ ಒಂದು ಪೂರ್ಣ ಪ್ರಮಾಣದ ನಮಸ್ಕಾರ ಮಾಡ್ತಾ, ಸೊ ಈ ಒಂದು ಇದಕ್ಕೆ ತುಂಬ ಧನ್ಯವಾದಗಳು.
ನಮಸ್ಕಾರ. ಹ್ಞೂ.